ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈಗ ಏನು ನೋಡ್ತಾ ಇದ್ದೀರಾ, ಈ ವಿಡಿಯೋ ನಮ್ಮ ಅಮ್ಮನ ಮನೆಯದು. ಅಮ್ಮನ ಮನೆಯಲ್ಲಿ ಇರುವಂಥ ಬ್ರಹ್ಮ ಕಮಲದಲ್ಲಿ ಇವತ್ತು ಹೂವು ಅರಳ್ಕೊಂಡಿದೆ. ತುಂಬಾ ಖುಷಿಯಾಯಿತು. ಅವ್ರ ಮನೆಗೆ ಅವರು ಹಚ್ಚಿಬಿಟ್ಟು ಒಂದು ವರ್ಷ ಮೇಲೆ ಆಗ್ತಾ ಬಂತು. ಈಗ ಈ ಸರಿ ಹೂ ಬಿಟ್ಟಿದೆ, ತುಂಬಾ ಖುಷಿಯಾಯಿತು. ಆದರೆ ಇನ್ನೂ ಅರಳಿರಲಿಲ್ಲ. ನಾನು ಅವ್ರ ಮನೆಯಿಂದ ಬಂದೆ, ಆವಾಗ ನಾನು ಈ ವಿಡಿಯೋನ ಮಾಡಿಕೊಂಡೆ. 9 ಗಂಟೆ ಆಗಿತ್ತು, ಅಷ್ಟು ಮಾತ್ರ ಅರಳ್ಕೊಂಡಿದೆ ಅವರ ಮನೆಯಲ್ಲಿ. ಲೇಟಾಗಿ ಅರಳುತ್ತೆ ಇದು. ನಾನು ಅಲ್ಲಿ ಇಲ್ಲದೆ ಇರೋದ್ರಿಂದ ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ನಮ್ಮ ಮನೆಯಲ್ಲಿ ಇರುವಂಥ ಬ್ರಹ್ಮಕಮಲದ ಹೂವು ಅರಳ್ಕೊಂಡಿತ್ತು. ಒಟ್ಟು 3 ಮೊಗ್ಗು ಬಂದಿತ್ತು ದೊಡ್ಡದು. ನಾನು ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೆ. ಅದರಲ್ಲಿ ಒಂದು ತುಂಬ ಚೆನ್ನಾಗಿ ಅರಳ್ಕೊಂಡಿದೆ, ಇನ್ನೊಂದು ನೆಕ್ಸ್ಟ್ ಡೇಗೆ ಅರಳುತ್ತೆ, ಅದು ಇನ್ನೊಂದು ಅದ್ರ ನೆಕ್ಸ್ಟ್ ಡೇ ಅರಳೋದಿತ್ತು. ಬಟ್ ಏನಾಯಿತು ಅಂದರೆ ನನ್ನ ಕೈಯಿಂದನೇ ಆ ಮೊಗ್ಗು ಮುರಿದೋಯ್ತು. ಸ್ವಲ್ಪ ಬೇಜಾರು ಅನ್ನಿಸ್ತು, ಯಾಕಂದರೆ 3 ಮೊಗ್ಗಾಗಿತ್ತು, ಒಂದು ಅದರಲ್ಲಿ ಹೋಯ್ತಲ್ಲ ಅಂತ. ಯಾಕಂದರೆ ವರ್ಷಕ್ಕೊಂದು ಸಾರಿ ಅರಳುವಂಥ ಹೂವದು. ತುಂಬಾ ಪ್ಲೆಸೆಂಟಾಗಿ ಸ್ಮೆಲ್ ಇರುತ್ತೆ ಫ್ರೆಂಡ್ಸ್ ಇದ್ರದ್ದು. ಇದನ್ನು ನಾನು ಮೊದಲಿಂದನೇ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ನಾನು ಈ ಸರಿ. ಬಟ್ ನಾನು ಹೊರಗಡೆ ಹೋಗಿದ್ದೆ, ಮನೆಗೆ ತುಂಬ ಲೇಟಾಗಿ ಬಂದಿದ್ದೆ. ನಾನು ಈ ವಿಡಿಯೋ ಏನು ಮಾಡ್ಕೊಂಡಿದ್ದೀನಲ್ಲ, ಇದು 11 ಗಂಟೆ ಸುಮಾರಿಗೆ ಇಷ್ಟು ಅರಳ್ಕೊಂಡಿದೆ. 12 ಗಂಟೆಗಷ್ಟೊತ್ತಿಗೆ ಪೂರ್ತಿಯಾಗಿ ಅರಳ್ಕೊಂಬಿಡುತ್ತೆ ಇದು. ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಇದು ಬಾಡೋಗ್ಬಿಡುತ್ತೆ. ಈಗೇನು ನೋಡ್ತಾ ಇದ್ರಲ್ಲ, ಅದು ಮರುದಿನಕ್ಕೆ ಅರಳಿತ್ತದು. ಇದು ಒಂದು ನನ್ನ ಕೈಯಿಂದ ಹಾಳಾಗಿದ್ದು. ನಾನು ಅದನ್ನು ಸ್ವಲ್ಪ ಬಾಗಿದೆ ಅಂತ ಹೇಳಿ ಕಟ್ಟಕ್ಕೆ ಹೋದೆ. ತುಂಬಾ ಸೂಕ್ಷ್ಮ ಇರುತ್ತೆ ಮೊಗ್ಗು, ನಾವು ಅದನ್ನು ಏನಾದ್ರು ಮಾಡೋಕ್ಕೋದ್ರೆ ಒಂಚೂರು ಬೇಗ ಕಟ್ಟಾಗ್ಬಿಡ್ತದು. ಅದು ಸ್ವಲ್ಪ ಬೇಜಾರು ಅನ್ನಿಸ್ತು ಈ ಸರಿ. ಬಟ್ ಈ ಹೂವು ಅರಳಿದ್ದು ನೋಡಿ ತುಂಬಾ ಖುಷಿ ಆಯಿತು. ನೋಡೋಣ ಅದು ಅರಳುತ್ತಾ ಅಂತ ಹೇಳಿ ಹಾಗೆ ಬಿಟ್ಟಿದ್ದೀನಿ ನಾನು, ನೋಡಬೇಕು. ಇದು ಮಾತ್ರ ನಾನು 11 ಗಂಟೆಗೆ ಬಂದಾಗ ಇಷ್ಟೊಂದು ಅರಳಿತ್ತು. ಇದರದ್ದೇ ಆದಂಥ ಒಂದು ಸ್ಮೆಲ್ ಇರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಅನ್ನಿಸ್ತು. ಈ ಮೋಗ್ರ ದುಂಡು ಮಲ್ಲಿಗೆ ಸ್ಮೆಲ್ ಏನಿರುತ್ತಲ್ಲ, ಅದಕ್ಕಿಂತ ತುಂಬ ಚೆನ್ನಾಗಿರುತ್ತೆ ಇದ್ರದ್ದು ಸ್ಮೆಲ್ಲು. ಈ ಗಿಡನ ಹಾಕಿ ಈ ಗಿಡ ನೋಡಿದವ್ರಿಗೆ ಗೊತ್ತಿರುತ್ತೆ, ಅದು ಹೂವಿನ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಇದು ಈಗ ನಿಮ್ಮ ಗಿಡದಲ್ಲಿ ಹೂ ಬರ್ತಾ ಇಲ್ಲ ಅಂದರೆ ನೀವು ಬಾಳೆಹಣ್ಣಿನ ಫರ್ಟಿಲೈಸರು ಇಲ್ಲಾಂದರೆ ಸೀವೀಡ್ ಫರ್ಟಿಲೈಸರ್ನ ಹಾಕ್ಕೊಳ್ಳಿ. ಇನ್ಮೇಲೆ ಹೂ ಅರಳೋಕ್ಕೆ ಶುರು ಆಗುತ್ತೆ, ಮೊಗ್ಗು ಕೂಡ ಬರೋಕ್ಕೆ ಶುರುವಾಗುತ್ತೆ. ಇದು ನೋಡಿ, ಇದು 2 ದಿನ ಆದಮೇಲಿನ ವಿಡಿಯೋ. ನಾನು ಈ ಇನ್ನೊಂದು ಮೊಗ್ಗು ತೋರಿಸಿದ್ನಲ್ಲ, ಅದು ಅರಳಿದಾಗ ಮನೆಯಲ್ಲಿ ಇರಲಿಲ್ಲ, ಹಾಗಾಗಿ ಅದ್ರದ್ದು ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಇದು ನೋಡಿ, ಇದು ಬಾಡೋಗಿದೆ. ಇದು ಒಂದು ಹಾಗೆ ಉಳ್ಕೊಂಡಿದೆ. ಸ್ವಲ್ಪ ಎಲೆಗಳು ಬರ್ನ್ ಆದಂಗೆ ಅನ್ನಿಸ್ತಾ ಇದೆ. ಆ ಮೊಗ್ಗು ಬಿಡುತ್ತಾ ಇಲ್ಲ ಗೊತ್ತಿಲ್ಲ. ನೋಡಿ, ಇಲ್ಲೆಲ್ಲ ಮೊಗ್ಗುಗಳು ಬರೋಕ್ಕೆ ಶುರುವಾಗಿದೆ ಈ ಗಿಡದಲ್ಲಿ.
ಇನ್ನೇನು ಇದರಲ್ಲಿ ಒಂದೊಂದೇ ಹೂವು ಬಿಡೋಕ್ಕೆ ಶುರುವಾಗುತ್ತೆ. ಹೋದ ಸಾರಿ ಕೂಡ ಅಷ್ಟೇ, ಒಂದೇ ಸಾರಿಗೆ 4 4 5 5 ಹೂ ಬಿಟ್ಟಿತ್ತು. ನಿಮಗೂ ಕೂಡ ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಎರಡನೇ ಹೂವು ಬಿಟ್ಟಾಗ ನನಗೆ ಅದು ಅರಳಿದಾಗ ನಾನು ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಅದರದ್ದು ವಿಡಿಯೋ ಆಗಲಿಲ್ಲ ಈ ಸರಿ. ಆದರೆ ತುಂಬಾ ಖುಷಿ ಆಗುತ್ತೆ ಮನೆಯಲ್ಲಿ ಈ ರೀತಿ ಹೂಗಳ ಅರಳ್ಕೊಂಡ್ರೆ. ನಾನು ಒಂದು ಎಲೆನ ತೊಗೊಂಡು ಬಂದು ಹಚ್ಚಿದ್ದಿದ್ದನ್ನು ತುಂಬ ಚೆನ್ನಾಗಿ ಗ್ರೋತು ಕೂಡ ಆಗಿದೆ, ಹೂಗಳು ಕೂಡ ಬರ್ತಾ ಇದೆ. ಮಳೆ ನೀರಿಗೆ ಆದಷ್ಟು ಮಳೆ ನೀರುಗಳನ್ನು ಇದಕ್ಕೆ ಆದಷ್ಟು ಬೀಳೋ ರೀತಿಯಲ್ಲಿ ಇಡಿ, ಇಲ್ಲಾಂದರೆ ನೀವು ಮಳೆ ನೀರನ್ನ ಶೇಖರಿಸಿ ಅದಕ್ಕೆ ಹಾಕಿ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಗಿಡದ್ದು. ಹಾಗೆ ಈ ಒಂದು ಕಡ್ಡಿ ಕಟಿಂಗ್ ಏನು ಇಟ್ಟಿದ್ನಲ್ಲ, ಇದರಲ್ಲೂ ಕೂಡ ಮೊಗ್ಗು ಬಂದಿದೆ. ಹೋದ ವರ್ಷ ಇಟ್ಟಿದ್ದು, ಈ ವರ್ಷ ಇದರಲ್ಲಿ ಮೊಗ್ಗು ಬರೋಕ್ಕೆ ಶುರು ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.